ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ರಾಮಾಚಾರ್ಯ ದುರ್ಮರಣ ಸಂಭವಿಸಬಿಟ್ಟಿದೆ. ಅತ್ತೆಯಿಂದನೇ ರಾಮಾಚಾರ್ಯ ಸಾವಾಗಿದೆ. ಇದೆಲ್ಲದರ ಜೊತೆ ಚಾರು ಮುತ್ತೈದೆಯಾಗಿ ರೆಡಿಯಾಗಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರುಗೆ ಸತ್ಯ ಗೊತ್ತಾದರೆ ಎಂಥ ಅನಾಹುತ ಘಟಿಸ್ಬೋದು? ಖಂಡಿತವಾಗ್ಲೂ ಚಾರು ತನ್ನ ಗಂಡನ ಸಾವನ್ನು ಸಹಿಸ್ಕೊತಾಳ. ಅತ್ತೆ ಜಾನಕಿ ಅಮ್ಮ ಸತ್ಯವನ್ನು ಹೇಳೇ ಬಿಟ್ರು. ಚಾರುಗೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರುವಿನ ಒಳ್ಳೆಯತನವೇ ಇವತ್ತು ಅವ್ರಿಗೆ ಮತ್ತಾಗದ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹೇಳ್ತಾರೆ ಒಳ್ಳೆಯವರಾಗಿದ್ದಷ್ಟು ನಿಜವಾಗ್ಲೂ ಅವ್ರಿಗೆ ಕೆಡಕಾಗತ್ತಾ ಅಂತ. ಅದೇ ರೀತಿಯಾಗಿ ರಾಮಾಚಾರಿ ಬದುಕಲ್ಲೂ ಕೂಡ ಸಂಭವಿಸಿಬಿಟ್ಟಿದೆ. ಯಾರೋ ಬೀದಿಲಿ ಹೋಗ್ತಿದ್ದ ರಾಜಗೆ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡಿ ರಾಮಾಚಾರಿ ಚಾರು ಮನೆ ಕರ್ಕೊಂಡು ಬರ್ತಾರೆ. ಅವ್ರ ವಿಷಯ ಕೇಳಿದ ಇಲ್ಲಿ ನವದೀಪಿಂದ ಅವರನ್ನು ರಕ್ಷಣೆ ಮಾಡಬೇಕು, ಜೊತೆಗೆ ತಾವು ಕೂಡ ಡಾಕ್ಯುಮೆಂಟ್ಸ್ ತಗೋಬೇಕು ಅನ್ನುವ ಆಲೋಚನೆಯಲ್ಲಿ ಇಲ್ಲಿ ರಾಜಗೆ ಹೆಲ್ಪ್ ಮಾಡೋಕ್ಕೆ ಒಪ್ಕೋತಾರೆ. ನಿಜವಾಗ್ಲೂ ಮುರಾರಿ ತುಂಬ ಚೆನ್ನಾಗಿ ಕಂಡು ಹಿಡಿತಾರೆ ಯಾವತ್ತೂ ಕೂಡ ಕೆಟ್ಟವನ್ನ. ವೈಶಾಖ ಇದ್ದಾಗಲೂ ಕೂಡ ವೈಶಾಖನ ರಾಮಾಚಾರಿ ಚಾರು ಒಪ್ಕೊಂಡು ಮನೆ ಕರ್ಕೊಂಡು ಬಂದಾಗ ಇದೇ ಮಾತನ್ನು ಹೇಳಿದರು ಮುರಾರಿ, ಖಂಡಿತವಾಗ್ಲೂ ಆಕೆ ಸರಿ ಇಲ್ಲ ಅಂತ. ಅದೇ ರೀತಿ ಆಗಿತ್ತು ಕೂಡ. ಆದರೆ ಈಗ ರಾಜ ವಿಷಯದಲ್ಲೂ ಕೂಡ ಅವರು ಅದನ್ನೇ ಹೇಳ್ತಾರೆ, ಬೀದಿಲಿ ಹೋಗೋರ್ನೆಲ್ಲ ನೀವು ಒಳ್ಳೆಯವರು ಅಂತ ಮನೆ ಕರ್ಕೊಂಡು ಬರ್ತಾರ, ನನಗೆ ಯಾಕೋ ಡೌಟ್ ಬರ್ತದೆ ಅವ್ರ ಮೇಲೆ ಅಂತ. ಬಟ್ ರಾಮಾಚಾರಿ ಚಾರು ಮಾತ್ರ ಒಳ್ಳೆ ಯೋಚನೆಯಲ್ಲಿ ಅವರನ್ನು ಯೋಚನೆ ಮಾಡಿದ್ರಿಂದಾಗಿ ರಾಜಿ ಬಗ್ಗೆ ಅವ್ರಿಗೆ ಒಳ್ಳೆ ಒಪಿನಿಯನ್ ಇರುತ್ತೆ. ಹಾಗಾಗಿ ಮತ್ತೆ ಮುರಾರಿ ಮಾತನ್ನು ತಳ್ಳ ಹಾಕ್ತಾರೆ. ನಿಜವಾಗ್ಲೂ ಅಪಾಯದ ಗುಂಡಿಗೆ ಅವರೇ ಬೀಳ್ತಾರೆ ಅಂತಲೇ ಹೇಳ್ಬೋದು. ಬರ್ಡೇ ದಿನ ರಾಮಾಚಾರಿ ಜೊತೆ ಕಿಟ್ಟಿ ಕೂಡ ಮನೆಗೆ ಬಂದಿದ್ದಾರೆ, ರುಕ್ಕು ಕೂಡ ಬಂದಿದೆ. ರುಕ್ಕು ಏನೋ ಕೆಲಸ, ಅದು ಚಿಕ್ಕ ಮಗು ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೋಗ್ಬಿಡ್ತಾಳೆ ರಾಮಾಚಾರಿ ಮನೆಯಿಂದ. ರಾಜಿ ಜೊತೆ ಹೋಗ್ತಿದ್ದಾಗೆ ಹಿಂದೆಯೇ ಇಲ್ಲಿ ಕಿಟ್ಟಿ ಕೂಡ ಹೋಗ್ತಾರೆ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ರಾಜಿ ಜೊತೆ ಹೋಗಬೇಕಿದ್ರೆ ಚಾರುಗೆ ಸಾಕಷ್ಟು ರೀತಿಯ ಏನೋ ಒಂದು ರೀತಿಯ ಆತಂಕ ಆಗುತ್ತೆ. ಮನೆ ಕಟ್ಟಿದಂಥ ದೇವ್ರ ಕಾಯಿ ಕೆಳಗಡೆ ಬಿದ್ದೋಗುತ್ತೆ. ಇಷ್ಟೆಲ್ಲ ಅಪಶಕುನಗಳ ನಡುವೆ ಕಿಟ್ಟಿ ಮತ್ತು ರಾಮಾಚಾರಿ ಮನೆಯಿಂದ ಹೋಗಬೇಕಾದ್ರೆ ಹೋಗ್ತೀನಿ ಅಂತ ಹೇಳಿ ಹೋದರು, ಹೋಗಿ ಬರ್ತೀನಿ ಅಂತ ಹೇಳಿಲ್ಲ ಅನ್ನೋ ಒಂದಷ್ಟು ಮಾತುಗಳು ಚಾರುವಿನ ಮನಸ್ಸನ್ನು ಕದಲಿಸುತ್ತೆ. ಜೊತೆಗೆ ಕೆಟ್ಟ ಕನಸು ಕೂಡ ಬೀಳುತ್ತೆ. ರಾಜಿ ಮಾನ್ಯತೆ ಎಲ್ಲ ಕೂಡ ಸೇರಿಕೊಂಡು ರಾಮಾಚಾರಿನ ಮುಗಿಸೋ ರೀತಿಯಾಗಿ. ಬಟ್ ಅವಳ ಕನಸು ನಿಜ ಆಯಿತು ಅಂತಾನೆ ಹೇಳ್ಬೋದು. ಯಾಕಂದರೆ ರಾಜಿ ಎಂಥವಳು ಅನ್ನೋದು ಗೊತ್ತಿಲ್ಲದೆ ರಾಮಾಚಾರಿ ರಾಜು ಜೊತೆ ಆ ಒಂದು ಫ್ಯಾಕ್ಟ್ರಿಗೆ ಹೋದಾಗ ಅಲ್ಲಿ ನವದೀಪ, ಮಾನ್ಯತಾ ಎಲ್ಲರೂ ಕೂಡ ಇಲ್ಲಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಕೊನೆಗೂ ರಾಮಾಚಾರಿಗೆ ಗೊತ್ತಾಗುತ್ತೆ ರಾಜಿನೇ ಇಷ್ಟೆಲ್ಲ ಮಾಡಿರೋದು ಅಂತಕ್ಕಂಥದ್ದು. ಈ ಕಡೆ ರಾಜಿ ಕೂಡ ನನ್ನ ಮಾತನ್ನು ನಂಬ್ಕೊಂಡೆ, ನಿಮ್ಮ ಮುರಾರಿ ಒಬ್ಬನೇ ನನ್ನ ಮೇಲೆ ಡೌಟ್ ಪಟ್ಟಿದ್ದು, ಆದರೆ ನೀನು ಮತ್ತು ಚಾರು ಇಬ್ಬರು ಕೂಡ ನನ್ನನ್ನು ನಂಬ್ಕೊಂಡ್ರೆ, ನಂದು ಕೂಡ ಅದೇ ಉದ್ದೇಶ ಆಗಿತ್ತು ನಿಮ್ಮನ್ನು ನಂಬಿಸಿ ಇಲ್ಲಿಗೆ ಕರ್ಕೊಂಡು ಬರ್ತಕ್ಕಂಥದ್ದು ಅಂತ ರಾಜಿ ಹೇಳಿದ ಮಾತು ಕೇಳಿ ರಾಮಾಚಾರಿ ಕೆಂಡಾಮಂಡಲ ಆಗ್ತಾರೆ. ಈ ಕಡೆ ನವದೀಪ್ ಕೂಡ ಲಾಕ್ ಆದ್ಯಲ್ಲ ರಾಮಾಚಾರಿ, ಇನ್ನು ಮುಂದೆ ಏನು ಗೊತ್ತಾ, ನಿನ್ನ ಕತೆ ಮುಗಿಸಿದ ಮೇಲೆ ಮಾನ್ಯತಾ ಮೇಡಮ್ ಮಗಳು ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡೋ ಯೋಚನೆ ಮಾಡಿದ್ದೀವಿ ಅಂತಿದ್ದಾರೆ. ಈ ಕಡೆ ಮಾನ್ಯತಾ ಅವರು ಕೂಡ ರಾಮಾಚಾರಿಗೆ, ನವದೀಪ್ ನನಗೆ ಎಷ್ಟು ಹೆಲ್ಪ್ ಮಾಡಿದ್ರು ಗೊತ್ತಾ, ನಿಜವಾಗ್ಲೂ ನನಗೆ ಒಂದು ಒಳ್ಳೆ ಗಿಫ್ಟ್ ಕೊಡ್ತೀನಿ ಅಂದರು, ನಿನ್ನನ್ನು ಕರ್ಕೊಂಡು ಬಂದು ನಿನ್ನ ಕಥೆಯನ್ನು ಮುಗಿಸೋದು ಅಂತ ಹೇಳಿ ಮಾನ್ಯತಾ ಕೂಡ ಹೇಳ್ತಿದ್ದಾರೆ. ಈ ಪುರೋಹಿತನ ಕೈಯಲ್ಲಿ ಏನಾಗತ್ತೆ, ಯಾವ ಫೈಟು ಆಗಲ್ಲ, ಅದು ಇದು ಇವನ ಕತೆ ಮುಗಿಸೋದೇ ಈಗ ಅಂತ ನವದೀಪ್ ಹೇಳಿದ ತಕ್ಷಣ ಇಲ್ಲಿ ಸಿಡಿದಂತಹ ರಾಮಾಚಾರಿ ಅವ್ರ ಜೊತೆ ಮತ್ತೆ ಫೈಟ್ ಮಾಡ್ತಾರೆ. ರೌಡಿಗಳಿಂದ ತಪ್ಪಿಸ್ಕೊಂಡಿದ್ದೆ ನಾನು, ಬರೀ ಪುರೋಹಿತರಲ್ಲ, ನಿಮ್ಮಂಥವ್ರಿಗೆ ಸದೆ ಬಡಿಯೋಕ್ಕೂ ಕೂಡ ಗೊತ್ತು, ಅನ್ಯಾಯದ ವಿರುದ್ಧ ಸಿಡಿದೇಳೋಕ್ಕೂ ಕೂಡ ಗೊತ್ತು ಅಂತ ಹೇಳಿ ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಇದರ ನಡುವೆ ನವದೀಪ್ ರಾಮಾಚಾರಿನ ಶೂಟ್ ಮಾಡ್ತಾರೆ. ಬಟ್ ಅಲ್ಲಿಂದ ರಾಮಾಚಾರಿ ಎಸ್ಕೇಪ್ ಆಗ್ತಾರೆ. ಹಾಗಾದ ಮಾತ್ರಕ್ಕೆ ರಾಮದೀಪ್ ಸುಮ್ಮನೆ ಇರುವುದಿಲ್ಲ, ಅವರ ರೌಡಿಗಳನ್ನ ಬಿಟ್ಟಿದ್ದೇ ಇಲ್ಲ. ರೌಡಿಗಳಿಂದ ರಾಮಾಚಾರಿಯನ್ನು ಹುಡುಕಿಸ್ತಾರೆ. ಕೊನೆಗೂ ರಾಮಾಚಾರಿ ಅಲ್ಲೇ ಮೆಟ್ಲ ಹತ್ರ ಹತ್ಕೊಂಡು ಹೋಗ್ತಿರ್ತಾ, ಇಲ್ಲೇ ಸಿಗ್ತಾ ಅಂತ ಹೇಳಿದ್ದೆ ಲಾಕ್ ಮಾಡೋಕೆ ಹೋಗ್ತಾರೆ. ಮತ್ತೆ ಫೈಟ್ ಆಗುತ್ತೆ, ಹಿಂದೆಯಿಂದ ಬಡೀತಾರೆ ರಾಮಾಚಾರಿ ತಲೆಗೆ. ಕೊನೆಗೂ ರಾಮಾಚಾರಿ ಕೆಳಗಡೆ ದುಪ್ಪಂತ ಬೀಳ್ತಾರೆ. ಕೊನೆಗೂ ಹೋಗಿ ಕಟ್ಟ ಹಾಕಿದ್ದ. ಇಲ್ಲಿ ಮಾನ್ಯತಾ ಮತ್ತು ನವದೀಪ್ ಇಬ್ಬರು ಕೂಡ ನಿನ್ನ ಕತೆ ಮುಗಿಸೋದಕ್ಕೆ ಸ್ಪೆಷಲ್ ಗೆಸ್ಟ್ ಬರ್ತಿದ್ದಾರೆ ಅಂತ ಹೇಳಿ ರುಕ್ಕು ಕರೀತಾರೆ. ರುಕ್ಕು ಬರ್ತಿದ್ದಾಗ ನಿಜವಾಗ್ಲೂ ರಾಮಾಚಾರಿಗೆ ಶಾಕ್ ಆಗುತ್ತೆ. ನಾನು ನಿನ್ನ ತಮ್ಮನೇ ಹೆಂಡ್ತಿನ, ನಿನ್ನ ಮೇಲೆ ನನಗೆ ಯಾವುದೇ ದ್ವೇಷ ಇಲ್ಲ, ನೀನೇ ನನ್ನ ಕಿಟ್ಟಿನ ಬಂದ್ ಮಾಡಿರ್ಬೋದು, ಆದರೆ ಏನು ಮಾಡೋದು, ನನ್ನ ಬದುಕಿನಲ್ಲಿ ಕಹಿ ಘಟನೆಗೆ ನಿನ್ನ ಹೆಂಡತಿ ಚಾರು ಕಾರಣ ಆಗಿದ್ದಾಳೆ. ಅದೇ ಕಾರಣಕ್ಕೆ ಚಾರುವಿನ ಕತೆ ಮುಗಿಸಿದ್ರೆ ಏನೂ ಯೂಸ್ ಇಲ್ಲ, ಆದರೆ ನಿನ್ನ ಕತೆ ಮುಗಿಸಿದ್ರೆ ಅವಳು ವಿಧವೆ ಆಗ್ತಾಳೆ, ಅವಳು ಸಂಕಟ ಪಡ್ತಾಳೆ, ಯಾಕಂದರೆ ಅವಳ ಜೀವ ನಿನ್ನಲ್ಲಿದೆ. ಅದೇ ಕಾರಣಕ್ಕೆ ನಿನ್ನ ಕತೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಕಿಟ್ಟಿ ಹೆಂಡತಿ ರುಕ್ಕು ರಾಮಾಚಾರಿಗೆ ಚೂರಿ ಹಾಕಿದ್ದೆ. ನಿಜವಾಗ್ಲೂ ಅವನನ್ನು ಕೊಂದೇ ಬಿಡ್ತಾಳೆ ಅಂತ ಹೇಳ್ಬೋದು. ಕೊನೆಗೂ ರಾಮಾಚಾರ್ಯ ಕಥೆಯನ್ನು ಮಾನ್ಯತಾ ನವದೀಪ ಹಾಗೆ ರುಕ್ಕು ಸೇರಿಕೊಂಡು ಮುಗಿಸೇ ಬಿಡ್ತಾರೆ. ನಂತರ ರೌಡಿಗಳನ್ನ ಕರೆಸಿದ್ದೆ, ಬೀದಿಗೆ ಹಾಕ್ಬಿಡಿ ಅಂತ ಹೇಳ್ತಾರೆ. ಕೊನೆಗೂ ರಾಮಾಚಾರಿ ಬೀದಿ ಹಣ ಆದರು ಅಂತಾನೆ ಹೇಳ್ಬೋದು. ಇದರ ನಡುವೆ ಅವರ ಅಗ್ರಹಾರದ ಒಬ್ಬ ವ್ಯಕ್ತಿ ಅದನ್ನು ನೋಡಿದ್ದೆ ಇತ್ತ ಕಡೆ ಜಾನಕಿ ಅಮ್ಮಂಗೆ ಕಾಲ್ ಮಾಡಿ ಹೇಳ್ತಾರೆ, ಈ ರೀತಿ ರಾಮಾಚಾರಿ ರಸ್ತೆಯಲ್ಲಿ ಬಿದ್ದಿದ್ದಾನೆ, ಅವನು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಅನ್ನಿಸ್ತದೆ ಅಂತ. ಅದನ್ನು ನಂಬೋಕ್ಕಾಗೋದಿಲ್ಲ, ಕುಸ್ತು ಹೋಗ್ಬಿಡ್ತಾರೆ ಜಾನಕಿ ಅಮ್ಮ. ಆ ಕಡೆ ಚಾರು ಹೊರಗಡೆ ಗಿಡದಲ್ಲಿ ಹೂ ತಗೋತಿದ್ದಾಳೆ, ಹೂ ಕೀಳ್ತಿದ್ದಾಳೆ. ಅದ್ರ ನಡುವೆ ಮುರಾರಿ, ನಂಬೇಡಿ ಜಾನಕಿ ಅಮ್ಮ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಮುರಾರಿ ಕೂಡ ಹೋಗ್ತಾರೆ. ನೋಡಿದ್ದೆ ಅಲ್ಲಿ ಬೀದಿಯಲ್ಲಿ ಬಿದ್ದಂಥ ರಾಮಾಚಾರಿನ ನೋಡಿದ್ದೆ. ಕೊನೆಗೂ ನನ್ನ ರಾಮಾಚಾರಿ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ, ದೇವರುಗಿಂತ ದೇವತಾ ಮನುಷ್ಯ ಅವನು, ನಮ್ಮನ್ನು ಬಿಟ್ಟು ಹೋಗ್ಬಿಟ್ನಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ನಂತರ ಜಾನಕಿ ಅಮ್ಮಂಗೂ ಕೂಡ ಕಾಲ್ ಮಾಡಿ ಹೇಳ್ತಾರೆ, ಇಲ್ಲ ಅಮ್ಮ, ನಿಜವಾಗ್ಲೂ ನಮ್ಮ ರಾಮಾಚಾರಿ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ, ಇಲ್ಲಿ ಬೀದಿಲಿ ಬಿದ್ದಿದ್ದಾನೆ ನಮ್ಮ ರಾಮಾಚಾರಿ ಅಂತ ಕುಸ್ತು ಹೋಗ್ಬಿಡ್ತಾರೆ. ಜಾನಕಿ ಅಮ್ಮ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ನೋವನ್ನ. ಈ ಕಡೆ ಅಜ್ಜಿಗೂ ಕೂಡ ಹೇಳ್ಕೊತಿದ್ದಾರೆ. ಅಷ್ಟರಲ್ಲಿ ಚಾರು ರಾಮಾಚಾರಿ ಕಾಲ್ ಮಾಡಿದ್ದ, ಬರ್ತಿದ್ದಾನಂತ, ಆದಷ್ಟು ಬೇಗ ಬರಕ್ಕೆ ಹೇಳಿ ಅತ್ತೆ ಅಮ್ಮ ಅಂತ ಚಾರು ಹೇಳ್ತಾರೆ. ಚಾರುಗೆ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ಅಜ್ಜಿ ಕೂಡ ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ಖಂಡಿತ ಈ ವಿಷಯ ಹೇಳಿದ್ರೆ ಖಂಡಿತ ಅವಳಿಗೆ ಆಘಾತ ಆಗ್ಬಿಡುತ್ತೆ, ಈಗಲೇ ಹೇಳೋದು ಬೇಡ ಅಂತ ಹೇಳ್ತಾರೆ. ಜಾನಕಿ ಅಮ್ಮ, ನನ್ನ ಮಗಂಗೆ ದೇವ್ರು ಯಾಕೆ ಅಂತ ಕೆಲಸ ಮಾಡಿಬಿಟ್ಟ, ನಮ್ಮ ಮಗ ನಿಜವಾಗ್ಲೂ ನಮ್ಮನ್ನು ಬಿಟ್ಟು ಹೋಗ್ಬಿಟ್ನಾ, ಇಲ್ಲ ನಮ್ಮ ಮಗ ಬಿಟ್ಟು ಹೋಗೋದಕ್ಕೆ ನಮ್ಮನ್ನು ಸಾಧ್ಯನೇ ಇಲ್ಲ, ಅಯ್ಯೋ ಏನಪ್ಪ ಮಾಡೋದು ಅಂತ ಗುಳಾಡ್ತಿದ್ದಾರೆ. ಅತ್ತ ಕಡೆ ಮುರಾರಿ ಕೂಡ ರಾಮಾಚಾರಿನ ನೋಡಿದ್ದೆ ಹಿಡ್ಕೊಳ್ಳೋಕೆ ಮುಂದಾಗ್ತಿದ್ರೆ ಪೊಲೀಸ್ ಅವರು ಬಿಡ್ತಾ ಇಲ್ಲ. ಈ ಕಡೆ ರಾಮಾಚಾರಿಯ ದೇಹವನ್ನು ಸ್ಟ್ರಕ್ಚರ್ ಮೇಲೆ ಹಾಕಿ ಒಂದು ಕಡೆ ತಂದು ಮಲಗಿಸ್ತಿದ್ದಾರೆ. ಈ ಕಡೆ ರಾಮಾಚಾರಿ ಯಾವಾಗಲೂ ಕೂಡ ನಾನು ಇಲ್ಲದೆ ಎಲ್ಲೂ ಹೋಗಲ್ಲ ಅಂತಿದ್ದೆ, ಆದರೆ ಈ ಬಾರಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಲ್ಲ ರಾಮಾಚಾರಿ ಅಂತ ಮುರಾರಿ ಕಣ್ಣೀರು ಹಾಕ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಚಾರು ಒಳಗಡೆ ಬರ್ತದಾಗೆ, ಅತ್ತಿಮ್ಮ ರಾಮಾಚಾರಿ ಯಾವಾಗ ಬರ್ತೀನಿ ಅಂತ ಹೇಳ್ದ ಅಂತ ಕೇಳ್ತಿದ್ದಾಳೆ. ಅದು ಇನ್ನು ಸ್ವಲ್ಪ ಹೊತ್ತರಲ್ಲಿ ಬರ್ತೀನಿ ಅಂತ ಅಂದಮ್ಮ ಅಂತ ಹೇಳ್ತಿದ್ರೆ ಈ ಕಡೆ ಚಾರು ಆ ಹೂಗಳನ್ನು ತಂದು ಹೂ ಕಟ್ತಾಳೆ. ಕಟ್ತಾ ಕಟ್ತಾ ರಾಮಾಚಾರಿ ಫಿಲಿಮ್ ಸಾಂಗ್ನ ರಾಮಾಚಾರಿ ಬೇಗ ಬಾ ಅನ್ನೋ ಸಾಂಗನ್ನು ಕೂಡ ಆಡ್ತಿದ್ದಾಳೆ. ಇದೆಲ್ಲವನ್ನ ಕೂಡ ನೋಡಿದೆ ಅಜ್ಜಿ ಮತ್ತು ಜಾನಕಿ ಅಮ್ಮ ತುಂಬಾ ಕಣ್ಣೀರು ಹಾಕ್ತಿದ್ದಾರೆ. ಅಲ್ಲಿ ಅವಳು ಗಂಡನ್ನ ಕರೀತಿದ್ದಾಳೆ. ಆದರೆ ಅವಳು ಗಂಡ ನಮ್ಮೆಲ್ಲರನ್ನ ಕೂಡ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳಿ, ನಮ್ಮ ರಾಮಾಚಾರಿ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಅಂತ. ಬಟ್ ಆ ಕಡೆ ರುಕ್ಕುಗೆ ಏನೋ ಒಂದು ರೀತಿಯ ಆತಂಕ, ಕಳವಳ. ಏನಿದು ರುಕ್ಕು, ಸಂಭ್ರಮಿಸಬೇಕಾಗಿರೋ ಸಮಯದಲ್ಲಿ ಈ ರೀತಿ ಆತಂಕ ಪಟ್ಕೊಂಡಿದೆಯಲ್ಲ ಅಂದಾಗ, ನನಗೆ ಯಾಕೋ ಇಷ್ಟು ದಿನ ಫೇಲ್ಯೂರ್ ಆಗಿ ಆಗಿ ಈಗ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ನಿಜವಾಗ್ಲೂ ರಾಮಾಚಾರಿ ಕತೆ ಮುಗ್ದೋಯ್ತಾ? ಯಾವುದೇ ಅಪ್ಡೇಟ್ ಸಿಗ್ತಿಲ್ವಲ್ಲ, ಏನಾಯಿತು ಅಲ್ಲಿ, ಏನು ಕತೆ ಅಂತ ರುಕ್ಕು ಹೇಳೋದಕ್ಕೆ, ಅಯ್ಯೋ ಆ ರೀತಿ ಯಾಕೆ ಅನ್ಕೋತೀಯ, ಇನ್ನೂ ಕೂಡ ಅಲ್ಲಿ ಯಾರಾದರೂ ನೋಡಬೇಕು, ಅವ್ನು ಬಿದ್ದಿರೋದನ್ನ ಮನೆಯವ್ರಿಗೆ ತಿಳಿಸ್ಬೇಕು, ಮತ್ತು ಮನೆಯವ್ರು ಬರಬೇಕು, ಅದು ಕನ್ಫರ್ಮ್ ಮಾಡ್ಕೋಬೇಕು, ಇಷ್ಟೆಲ್ಲ ನಡೆಯುತ್ತೆ, ಎಲ್ಲ ಕೂಡ ಆಗುತ್ತೆ, ಅಲ್ಲಿ ತನಕ ನಾವು ಎಂಜಾಯ್ ಮಾಡಬೇಕು ನಮ್ಮ ವಿನ್ನಿಂಗ್ ಮೂಮೆಂಟನ್ನು ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ತದನಂತರ ಆಯ್ತ ಕಡೆ ರಾಮಾಚಾರಿನ ಟೆಸ್ಟ್ ಮಾಡೋದಕ್ಕೆ ಡಾಕ್ಟರ್ ಬರ್ತಾರೆ. ಡಾಕ್ಟರೇ ನಮ್ಮ ರಾಮಾಚಾರಿ ಬದುಕಿದ್ದಾನೆ ಅಂತ ಹೇಳಿ ಮುರಾರಿ ಹೇಳ್ತಿದ್ರೆ, ಡಾಕ್ಟರ್ ಟೆಸ್ಟ್ ಮಾಡಿದ, ಇಲ್ಲ ಖಂಡಿತವಾಗ್ಲೂ ಯಾವುದೇ ರೀತಿ ಉಸಿರು ಆಡ್ತಿಲ್ಲ, ಖಂಡಿತವಾಗ್ಲೂ ಜೀವ ಉಳಿದಿಲ್ಲ, ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳಿ ಕನ್ಫರ್ಮೇಷನ್ ಕೊಟ್ಬಿಡ್ತಾರೆ. ಇದರಿಂದ ಮುರಾರಿ ಜೋರಾಗಿ ಚಿರಾಡ್ತಿದ್ದಾರೆ, ರಾಮಾಚಾರಿ ಎಲ್ಲರನ್ನ ಕೂಡ ಬಿಟ್ಟು ಹೋಗಿದ್ದಾರೆ ಅಂತ. ಆ ಕಡೆ ಚಾರು ಕೂಡ ನನ್ನ ಗಂಡ ಬರ್ತಿದ್ದಾಗೆ ನನ್ನ ಮುತ್ತೈದೆಯಾಗಿ ಕಾಣಿಸ್ಕೋಬೇಕು, ಅವನಿಗೆ ನಾನು ಈ ರೀತಿ ಇದ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ತಲೆ ತುಂಬ ಹೂವು ಮುಡ್ಕೊಂಡು ಬಂದಿದ್ದಾಳೆ. ಅದನ್ನು ಯಾವುದನ್ನ ಕೂಡ ನೋಡೋಕ್ಕಾಗ್ತಿಲ್ಲ ಅಜ್ಜಿ ಮತ್ತು ಜಾನಕಿ ಅಮ್ಮಂಗೆ. ಜೊತೆಗೆ ಈ ಕಡೆ ಚಾರು ಹೋಗ್ಬೇಕಿದ್ರೆ ಕೈಗೆ ಹಸಿರು ಗಾಜಿನ ಬಳೆಗಳನ್ನು ಕೂಡ ತೊಟ್ಕೊಂಡಿರ್ತಾಳೆ. ಆ ಬಳೆಗಳು ಗೋಡೆಗೆ ಹೊಡೆದು ತಾಗಿ ಒಡೆದೋಗ್ಬಿಡತ್ತೆ. ಇದು ಅಪಶಕುನ ಅಂತ ಚಾರು ಅನ್ಕೊಂಡು ಭಯ ಪಡ್ತದೆ. ಆಗಲೇ ನಡೆದು ಹೋಗಿದೆ ಅಂತ ಜಾನಕಿ ಅಮ್ಮ ಅಜ್ಜಿ ಗೋಳಾಡ್ತಿದ್ದಾರೆ. ಕೊನೆಗೂ ಚಾರುಗೆ ಸತ್ಯ ಗೊತ್ತಾಗೋ ಸಮಯ ಬಂದದ್ದಾಯ್ತು. ಹಾಗಿದ್ರೆ ರಾಮಾಚಾರಿ ಅವಳನ್ನ ಬಿಟ್ಟು ಹೋಗಿದ್ದಾನೆ ಅನ್ನೋ ಸತ್ಯ ಚಾರುವಿಗೆ ಗೊತ್ತಾಯ್ತಾ? ಚಾರುವಿನ ಗೋಳಾಟ ನಿಜವಾಗ್ಲೂ ನೋಡೋಕೆ ಆಗೋದಿಲ್ವಾ? ಖಂಡಿತ ಚಾರು ತನ್ನ ಗಂಡ ಬಿಟ್ಟು ಹೋಗಿದ್ರು ಕೂಡ ನನ್ನ ಗಂಡ ನನ್ನ ಜೊತೆ ಇದ್ದಾನೆ, ಬದುಕಿ ಬರ್ತಾನೆ ಅನ್ನೋ ನಂಬಿಕೆಯಲ್ಲೇ ಉಳ್ಕೊಂಡ್ಬಿಡ್ತಾಳೆ. ಇದೆಲ್ಲದರ ನಡುವೆ ನಿಜವಾಗ್ಲೂ ಅಲ್ಲಿ ರಾಮಾಚಾರಿ ಕತೆ ಮುಗ್ದಿದ್ಯೋ ಅಥವಾ ಕಿಟ್ಟಿ ಕತೆ ಮುಗ್ದಿದ್ಯೋ? ಖಂಡಿತವಾಗ್ಲೂ 100% ಹೇಳ್ಬೋದು ಅಲ್ಲಿ ಸತ್ತಿರೋದು ರಾಮಾಚಾರಿ ಅಲ್ಲ ಕಿಟ್ಟಿ ಅಂತ. ಯಾಕಂದರೆ ಆ ಒಂದು ಫ್ಯಾಕ್ಟ್ರಿಯಿಂದ ರಾಮಾಚಾರಿ ಓಡಿ ಹೋಗಿದ್ದು, ಬಟ್ ರೌಡಿಗಳು ಬಂದಾಗ ಮತ್ತೆ ಅಲ್ಲಿ ರಾಮಾಚಾರಿ ಒಳಗಡೆ ಹೋಗ್ತಿದ್ದು. ಅಲ್ಲೇ ಗೊತ್ತಾಗುತ್ತೆ ಖಂಡಿತ ಕಿಟ್ಟಿ ರುಕ್ಕುನ ಫಾಲೋ ಮಾಡ್ಕೊಂಡು ಬಂದಿದ್ರು, ಅವರನ್ನೇ ರಾಮಾಚಾರಿ ಅಂದ್ಕೊಂಡು ಇಲ್ಲಿ ರೌಡಿಗಳು ಅವರನ್ನ ಎತ್ತಾಕೊಂಡು ಹೋದ್ರು ಅಂತ. ಜೊತೆಗೆ ಬಾಯಿನ ಕೂಡ ಬಟ್ಟೆ ಹಾಕಿ ಕ್ಲೋಸ್ ಮಾಡಿದ್ರಿಂದಾಗಿ ಕಿಟ್ಟಿ ಮಾತಾಡೋಕೆ ಆಗಿರಲಿಲ್ಲ. ಹಾಗಾಗಿ ಅಲ್ಲಿ ಕಿಟ್ಟಿ ಇದ್ದಿದ್ದ ರಾಮಾಚಾರಿ ಇದ್ದಿದ್ದ ಅನ್ನೋದು ಕನ್ಫ್ಯೂಷನ್ ಇದೆ. ಆದರೆ 100% ಹೇಳ್ಬೋದು ರಾಮಾಚಾರಿಗೇನೂ ಆಗಿಲ್ಲ, ಅಲ್ಲಿ ಸತ್ತಿರೋದು ಕಿಟ್ಟಿ ಅಂತ. ಹಾಗಿದ್ರೆ ಏನಾಗತ್ತೆ? ರುಕ್ಕು ತನ್ನ ಬೇರೆಯವ್ರನ್ನ ವಿಧವೆ ಮಾಡೋಕ್ಕೆ ಹೋಗಿ ಅವಳೇ ವಿಧವೆ ಆಗ್ಬಿಟ್ಲ? ಆ ಸತ್ಯ ಹೊರಗಡೆ ಬರತ್ತಾ? ಕೊನೆಗೂ ರಾಮಾಚಾರಿ ಚಾರು ಎದುರುಗಡೆ ಬರ್ತಾನ? ಈ ಕಡೆ ಕಿಟ್ಟಿ ಸಾವಾಗಿದೆ ಅನ್ನೋ ವಿಷಯಕ್ಕೆ ಕ್ಲಾರಿಟಿ ಸಿಗತ್ತಾ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.